ನಮ್ಮ ರಾಜ್ಯದ ಬೆಂಗಳೂರು, ರಾಯಚೂರು ಸೇರಿದಂತೆ ರಾಷ್ಟ್ರದ 244 ಸ್ಥಳಗಳಲ್ಲಿ ಇಂದು ಸಂಜೆ ಮತ್ತು ಮುಂದಿನ ದಿನಗಳಲ್ಲಿ ಮಾಕ್ ಡ್ರಿಲ್ ನಡೆಯೋದಕ್ಕೆ ತಯಾರಿಗಳು ಆಗ್ತಾ ಇದ್ದರೆ, ಅತ್ತ ಕಡೆ ಭಾರತೀಯ ಸೇನಾಪಡೆ ರಾತ್ರಿ 1:44ರ ಸಮಯದಲ್ಲಿ ಪಾಕ್ ಆಕ್ರಮಿತ ಜಮ್ಮು ಮತ್ತು ಕಾಶ್ಮೀರದ ಹಲವು ಕಡೆಗಳಲ್ಲಿ ತನ್ನ ಕ್ಷಿಪಣಿಗಳನ್ನು ಉಡಾಯಿಸಿ 9 ಉಗ್ರಗಾಮಿಗಳ ನೆಲೆ ಇರುವಂತಹ ಪ್ರದೇಶವನ್ನು ಧ್ವಂಸಗೊಳಿಸಿದೆ. ಆಪರೇಷನ್ ಸಿಂಧೂರ ಹೆಸರಿನಲ್ಲಿ ನಡೆಸಿದ ಈ ಕ್ಷಿಪ್ರ ಕಾರ್ಯಾಚರಣೆಯಲ್ಲಿ ಅನೇಕ ಉಗ್ರಗಾಮಿಗಳು ಸಾವನ್ನಪ್ಪಿದ್ದಾರೆ ಅನ್ನುವ ವರದಿಗಳು ಕೂಡ ಇದೆ. ಕಾಶ್ಮೀರದಲ್ಲಿ ಅಮಾಯಕ ಪ್ರವಾಸಿಗರ ಜೀವವನ್ನು ತೆಗೆದುಕೊಂಡಂತಹ ಉಗ್ರಗಾಮಿ ಕೃತ್ಯಕ್ಕೆ ಪ್ರತೀಕಾರವಾಗಿ ಭಾರತ ಯಾವುದೇ ಸಮಯದಲ್ಲಿ ಬೇಕಾದರೂ ತನ್ನ ಮೇಲೆ ದಾಳಿಯನ್ನು ಮಾಡಬಹುದು ಅನ್ನುವಂತಹ ಮುನ್ನೆಚ್ಚರಿಕೆಯ ಕ್ರಮವಾಗಿ ಪಾಕಿಸ್ತಾನ ಎಲ್ಲ ರೀತಿಯ ಬಿಗಿ ಬಂದೋಬಸ್ತನ್ನು ಮಾಡಿಕೊಂಡಿದ್ದರೂ ಯಾವುದೇ ಸಣ್ಣ ಸುಳಿವು ಕೂಡ ಸಿಗದ ರೀತಿಯಲ್ಲಿ ಭಾರತದ ಸೇನಾಪಡೆ ರಾತ್ರಿ 1:44ರ ಸಮಯದಲ್ಲಿ ಪಾಕ್ ಆಕ್ರಮಿಸಿಕೊಂಡಿರುವ ಜಮ್ಮು ಕಾಶ್ಮೀರ ಪ್ರದೇಶದಲ್ಲಿ ಇರುವಂತಹ ಮುರಿಡ್ಕೆ, ಜಹಬಲ್ಪುರ, ಸೈಲ್ಕೋಟ್ ಅನ್ನುವಂತಹ ಉಗ್ರಗಾಮಿಗಳ ನೆಲೆ ಆಗಿರುವಂತಹ ಸ್ಥಳಗಳ ಮೇಲೆ ಕ್ಷಿಪಣಿ ದಾಳಿಯನ್ನು ನಡೆಸಿ 9 ಉಗ್ರಗಾಮಿಗಳ ನೆಲೆಯನ್ನು ನಾಶಪಡಿಸಿದೆ. ಅಲ್ಲಿ ಲಷ್ಕರ್ ಇ ತೊಯ್ಬಾ ಮತ್ತು ಜೈಷ್ ಇ ಮೊಹಮ್ಮದ್ ಉಗ್ರಗಾಮಿಗಳು ನೆಲೆ ಮಾಡಿಕೊಂಡಿದ್ದಂತಹ ಪ್ರದೇಶಗಳು ಆಗಿದ್ದವು. ಅವೆಲ್ಲವೂ ಈಗ ನಾಶಗೊಂಡಿವೆ. ವಿಶ್ವಸಂಸ್ಥೆಯಲ್ಲೂ ಪಾಕಿಸ್ತಾನಕ್ಕೆ ದೊಡ್ಡ ಮಟ್ಟದ ಮುಜುಗರ ಉಂಟಾಗಿದೆ. ಆದರೂ ಆ ರಾಷ್ಟ್ರದ ವಿದೇಶಾಂಗ ಸಚಿವ ಮಾತನಾಡ್ತಾ, ನಮ್ಮ ರಾಷ್ಟ್ರ ಉಳಿಯದೇ ಹೋದರೆ ಜಗತ್ತಿನ ಯಾವುದೇ ರಾಷ್ಟ್ರ ಉಳಿಯದಂತೆ ಮಾಡ್ತೇವೆ ಅನ್ನುವಂತಹ ಉದ್ದಟತನದ ಮಾತನ್ನು ಆಡಿದ್ದರು. ಅದರಿಂದಾಗಿ ವಿಶ್ವದ ಮತ್ತಷ್ಟು ರಾಷ್ಟ್ರಗಳ ಕೆಂಗಣ್ಣಿಗೆ ಆ ರಾಷ್ಟ್ರ ತುತ್ತಾಗಿದೆ, ಅಧಪತನದತ್ತ ಸಾಗ್ತಾ ಇದೆ. ನಮ್ಮ ರಾಷ್ಟ್ರದ ಮೇಲೆ ಪಾಕಿಸ್ತಾನ ವಾಯುದಾಳಿಯನ್ನು ನಡೆಸಿದಂತಹ ಸಂದರ್ಭದಲ್ಲಿ ನಮ್ಮ ನಾಗರಿಕರು ಯಾವ ರೀತಿಯ ಸುರಕ್ಷತಾ ಕ್ರಮಗಳನ್ನು ತೆಗೆದುಕೊಳ್ಬೇಕಾಗ್ತದೆ, ಮುಂಜಾಗ್ರತೆಯನ್ನು ವಹಿಸಬೇಕಾಗ್ತದೆ ಅನ್ನುವಂತಹ ಮಾಕ್ ಡ್ರಿಲ್ ಕಾರ್ಯಕ್ರಮ ಇವತ್ತು ಸಂಜೆಯಿಂದ ಮುಂದಿನ ಒಂದು ವಾರಗಳ ಕಾಲ ರಾಷ್ಟ್ರದ ಬೇರೆ ಬೇರೆ ಸ್ಥಳಗಳಲ್ಲಿ ನಡೆಯೋದಕ್ಕೆ ಸಿದ್ಧತೆಗಳು ಆಗ್ತಾ ಇವೆ. ಸೈರನ್ ಮೊಳಗಿದಾಗ ನಾಗರಿಕರು ಯಾವೆಲ್ಲ ರೀತಿಯ ಸುರಕ್ಷತಾ ಕ್ರಮಗಳನ್ನು ತೆಗೆದುಕೊಳ್ಳಬೇಕು ಅನ್ನುವಂಥದ್ದರ ತರಬೇತಿಯನ್ನು ಇವತ್ತಿನಿಂದ ಪಡೆದುಕೊಳ್ಳುವ ಉತ್ಸಾಹದಲ್ಲಿ ಇದ್ದರೆ, ಅತ್ತ ಕಡೆ ನಮ್ಮ ರಾಷ್ಟ್ರದ ಸೈನಿಕರು ಸದ್ದಿಲ್ಲದೆ ಶತ್ರು ರಾಷ್ಟ್ರದ ಗಡಿಯೊಳಕ್ಕೆ ನುಗ್ಗಿ ಕ್ಷಿಪಣಿಯನ್ನು ಉಡಾಯಿಸಿ ಉಗ್ರಗಾಮಿಗಳ ನೆಲೆಯನ್ನು ಧ್ವಂಸಗೊಳಿಸಿದೆ. ಪಾಕಿಸ್ತಾನಕ್ಕೆ ಮೊದಲೇ ಭಾರತ ನನ್ನ ಮೇಲೆ ಪ್ರತೀಕಾರಕ್ಕೆ ಎರಗ್ತದೆ ಅನ್ನುವ ಸುಳಿವು ಇದ್ದು ಮುಂಜಾಗ್ರತೆಗಾಗಿ ಎಲ್ಲ ರೀತಿಯ ಕ್ರಮಗಳನ್ನು ತೆಗೆದುಕೊಂಡಿತ್ತು. ಸೈನ್ಯ ಪಡೆಗಳನ್ನು ಕೂಡ ತಯಾರಿಯಲ್ಲೇ ಇಟ್ಕೊಂಡಿತ್ತು. ಆದರೂ ಕೂಡ ಅದಕ್ಕೆ ಎಳ್ಳು ಕಾಳಿನಷ್ಟು ಸುಳಿವು ಸಿಗದ ರೀತಿಯಲ್ಲಿ ನಮ್ಮ ರಾಷ್ಟ್ರದ ಸೈನಿಕರು ಶತ್ರು ರಾಷ್ಟ್ರದ ಗಡಿಯೊಳಕ್ಕೆ ನುಗ್ಗಿ ಉಗ್ರಗಾಮಿಗಳ ನೆಲೆಯನ್ನು ನಾಶಗೊಳಿಸಿದ್ದಾರೆ. ಆದರೂ ಕೂಡ ಪಾಕಿಸ್ತಾನ ಭಾರತದ ರಫೇಲ್ ಯುದ್ಧ ವಿಮಾನವನ್ನು ಹೊಡೆದುರುಳಿಸಿದ್ದೇವೆ, ಡ್ರೋಣನ್ನು ನಾಶಗೊಳಿಸಿದ್ದೇವೆ, ಸೈನಿಕರನ್ನು ಬಲಿ ತೆಗೆದುಕೊಂಡಿದ್ದೇವೆ ಅನ್ನುವಂತಹ ಮಾತನ್ನೇ ಹೇಳ್ಕೊಳ್ತಾ ಇದೆಯಾದರೂ ಅದರಲ್ಲಿ ಯಾವುದೇ ರೀತಿಯ ಸ್ಪಷ್ಟತೆ ಇಲ್ಲ. ರಾತ್ರಿ 1:44ರ ಸಮಯದಲ್ಲಿ ಭಾರತದ ವಾಯುಪಡೆ ಮತ್ತು ಸೇನಾಪಡೆ ಕ್ಷಿಪ್ರ ದಾಳಿಯನ್ನು ನಡೆಸಿ ಉಗ್ರರ ನೆಲೆಯಾಗಿರುವಂತಹ ಸ್ಥಳಗಳನ್ನು ನಾಶಗೊಳಿಸಿರುವಂಥದ್ರಿಂದ ಅಲ್ಲಿನ ನಾಗರಿಕರು ಮತ್ತಷ್ಟು ಭಯಭೀತಿಗೆ ತುತ್ತಾಗಿದ್ದಾರೆ. ಪಾಕಿಸ್ತಾನದಲ್ಲೂ ಕೂಡ ರಾತ್ರಿಯ ವೇಳೆ ಸೂಕ್ಷ್ಮ ಪ್ರದೇಶಗಳಲ್ಲಿ ವಿದ್ಯುತ್ ದೀಪಗಳನ್ನು ಆರಿಸಲಾಗಿತ್ತು. ಆದರೂ ಕೂಡ ಭಾರತೀಯ ಸೇನಾಪಡೆ ನಿಶ್ಚಿತ ಗುರಿಯನ್ನು ತಲುಪಿ ಕ್ಷಿಪಣಿ ದಾಳಿಯನ್ನು ನಡೆಸಿ ಉಗ್ರರ ನೆಲೆಗಳನ್ನು ನಾಶಗೊಳಿಸಿರುವಂಥದ್ದು ದೊಡ್ಡ ಪ್ರತೀಕಾರವನ್ನು ತೀರಿಸಿಕೊಂಡಂತಾಗಿದೆ. ಈ ರೀತಿಯ ಕಾರ್ಯಾಚರಣೆ ನಡೆಸುವುದಕ್ಕೆ ಆಪರೇಷನ್ ಸಿಂಧೂರ ಅನ್ನುವಂತಹ ಹೆಸರನ್ನು ಕೊಡಲಾಗಿತ್ತು. ಕಾಶ್ಮೀರ ಕಣಿವೆಯಲ್ಲಿ 26 ಪ್ರವಾಸಿಗರನ್ನು ಬಲಿ ತೆಗೆದುಕೊಂಡು 26 ಮಹಿಳೆಯರ ಕುಂಕುಮ ಭಾಗ್ಯವನ್ನು ಅಳಿಸಿ ಹಾಕಲಾಗಿತ್ತು. ಅದಕ್ಕಾಗಿಯೇ ಈ ಕಾರ್ಯಾಚರಣೆಗೆ ಆಪರೇಷನ್ ಸಿಂಧೂರ ಅನ್ನುವ ಹೆಸರನ್ನು ಇಡಲಾಗಿತ್ತು. ಭಾರತ ಯಾವುದೇ ಸದ್ದಿಲ್ಲದಂತೆ ತನ್ನ ಕಾರ್ಯಾಚರಣೆಯನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿರುವಂಥದ್ದು ಜಗತ್ತನ್ನು ಕೂಡ ಬೆರಗುಗೊಳಿಸಿದೆ. ಹಾಗೆಯೇ ಭಾರತಕ್ಕೆ ವಿಶ್ವದ ಅನೇಕ ರಾಷ್ಟ್ರಗಳ ಬೆಂಬಲ ಇದ್ದೇ ಇದೆ. ಈಗಿನ ಎಲ್ಲ ಬೆಳವಣಿಗೆಗಳನ್ನು ನೋಡ್ತಾ ಇದ್ದರೆ ಮುಂದಿನ ದಿನಗಳಲ್ಲಿ ಪಾಕಿಸ್ತಾನ ಮತ್ತು ಭಾರತದ ನಡುವೆ ಪೂರ್ಣ ಪ್ರಮಾಣದ ಯುದ್ಧ ನಡೆಯುವುದು ಖಚಿತ ಆಗ್ತಾನೇ ಇದೆ. ಪಾಕಿಸ್ತಾನ ಅಣ್ವಸ್ತ್ರವನ್ನು ಪ್ರಯೋಗಿಸ್ಬಿಡ್ತಾನೆ ಅನ್ನುವಂತಹ ಜಂಬ ಕೊಚ್ಚಿಕೊಳ್ಳುವಂತಹ ಮಾತನ್ನು ಆಡುತ್ತಿರುವಂತಹ ಸಂದರ್ಭದಲ್ಲೇ ನಮ್ಮ ಸೈನಿಕರು ಶತ್ರು ರಾಷ್ಟ್ರಕ್ಕೆ ಸಣ್ಣ ಸುಳಿವು ಸಿಗದ ರೀತಿಯಲ್ಲಿ ಆ ರಾಷ್ಟ್ರದ ಗಡಿಯೊಳಕ್ಕೆ ನುಗ್ಗಿ ಉಗ್ರಗಾಮಿಗಳ ನೆಲೆಯನ್ನು ನಾಶಗೊಳಿಸಿರುವಂಥದ್ದು ನಿಜಕ್ಕೂ ಭಾರತೀಯರಲ್ಲಿ ಸಂತಸವನ್ನು ಉಂಟು ಮಾಡಿದೆ. ಭಾರತೀಯ ಸೈನಿಕರು ಮುರಿಡ್ಕೆ, ಬಹವಲ್ಪುರ, ಸೈಲ್ಕೋಟ್ ಅನ್ನುವ ಪ್ರದೇಶಗಳಲ್ಲಿ ಕ್ಷಿಪಣಿ ದಾಳಿಯನ್ನು ನಡೆಸಿ ಉಗ್ರಗಾಮಿಗಳ ನೆಲೆಯನ್ನು ನಾಶಗೊಳಿಸುವಲ್ಲಿ ಯಶಸ್ವಿಯನ್ನು ಕಂಡಿದೆ. ಮುಂದಿನ ದಿನಗಳಲ್ಲೂ ಕೂಡ ಇಂತಹ ಉಗ್ರಗಾಮಿಗಳ ನೆಲೆಗಳ ಮೇಲೆ ಭಾರತದ ಸೈನಿಕರು ಕ್ಷಿಪ್ರ ದಾಳಿಯನ್ನು ನಡೆಸಿ ಭಯೋತ್ಪಾದನಾ ಕೃತ್ಯಕ್ಕೆ ತಡೆ ಒಡ್ಡುವಂತಹ ಎಲ್ಲ ರೀತಿಯ ಕ್ರಮಗಳನ್ನು ತೆಗೆದುಕೊಳ್ಳುತ್ತದೆ ಅನ್ನುವ ವಿಶ್ವಾಸ ಭಾರತೀಯರಲ್ಲಿ ಹೆಚ್ಚಿದ್ದು, ಭಾರತೀಯ ಸೇನಾಪಡೆಯ ಈ ಕಾರ್ಯಾಚರಣೆಗೆ ರಾಷ್ಟ್ರದ ಉದ್ದಗಲಕ್ಕೂ ಸಂತಸ ಮತ್ತು ಜೈಕಾರಗಳು, ಜೈ ಹಿಂದ್ ಅನ್ನುವ ಘೋಷಣೆಗಳು ಮೊಳಗ್ತಾ ಇವೆ. ಪಕ್ಷಾತೀತವಾಗಿ ಎಲ್ಲ ನಾಯಕರುಗಳು ಕೂಡ ಸೈನಿಕ ಕಾರ್ಯಾಚರಣೆಗೆ ತಮ್ಮ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಪ್ರಧಾನಿ ನರೇಂದ್ರ ಮೋದಿಯವರ ನೇತೃತ್ವದ ಸರ್ಕಾರ ಮುಂದಿನ ದಿನಗಳಲ್ಲಿ ಪಾಕಿಸ್ತಾನದಲ್ಲಿ ಇರುವಂತಹ ಭಯೋತ್ಪಾದಕ ಚಟುವಟಿಕಾ ಕೇಂದ್ರಗಳನ್ನು ಸಂಪೂರ್ಣವಾಗಿ ನಾಶಗೊಳಿಸ್ತಾರೆ ಅನ್ನುವಂತಹ ಭರವಸೆಯ ಮಾತುಗಳನ್ನು ಆಡ್ತಾ ಇರುವಂತಹ ಜನತೆ ಅಲ್ಲಲ್ಲಿ ಸಂಭ್ರಮಾಚರಣೆಯನ್ನು ಆಚರಿಸ್ತಾ ಇರುವಂಥದ್ದು ಕೂಡ ರಾಷ್ಟ್ರದ ಉದ್ದಗಲಕ್ಕೂ ಇವತ್ತು ಕಂಡು ಬರ್ತಾ ಇದೆ ಅನ್ನುವ ಮಾತಿನೊಡನೆ ಈ ಸಂಚಿಕೆಯನ್ನು ಮುಗಿಸ್ತೇನೆ. ನಮಸ್ಕಾರ, ಧನ್ಯವಾದ.